Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕದನ ವಿರಾಮದ ಬಗ್ಗೆ ಇರಾನ್ ಸುಳಿವು. Israel ಜೊತೆಗಿನ ಯುದ್ಧ ನಿಲ್ಲಿಸುವ ಪ್ರಕ್ರಿಯೆ ಆರಂಭವಾದಂತೆ ಕಾಣಿಸ್ತಾ ಇದೆ. ಕದನ ವಿರಾಮದ ಬಗ್ಗೆ ಇರಾನ್ ಅಧಿಕೃತವಾದ ಘೋಷಣೆ. ಇರಾನ್ ಕೂಡ ಈ ಬಗ್ಗೆ ಸುಳಿವನ್ನ ಕೊಡ್ತಾ ಇದೆ. ಒಂದ್ ಕಡೆ ಎಲ್ಲೋ ಮಾತುಕತೆ ಫಲ ಕೊಟ್ಟಂತೆ ಕಾಣಿಸ್ತಾ ಇದೆಯಾ? ಕದನ ವಿರಾಮದ ಬಗ್ಗೆ ಇರಾನ್ ಅಧಿಕೃತವಾದ ಘೋಷಣೆ. ನೋಡಿ, ಈವರೆಗೂ ಕೂಡ ಟ್ರಂಪ್ ಏನು ಟ್ವೀಟ್ ಮೇಲೆ ಟ್ವೀಟ್ ಮಾಡ್ತಾ ಇದ್ರು, ಆದ್ರೆ ಒಂದ್ ಕಡೆ ದಾಳಿ ಅಂತೂ ಮುಂದುವರಿತಾ ಇತ್ತು. ಆದ್ರೆ ಈಗ ಸದ್ಯ ಸಿಗ್ತಾ ಇರುವಂತಹ ಅಪ್ಡೇಟ್ ಏನಂತ ಅಂದ್ರೆ ಅಧಿಕೃತವಾಗಿ ಕದನ ವಿರಾಮದ ಘೋಷಣೆ ಆಗಿದೆ ಅನ್ನುವಂಥದ್ದು. ಯಾಕೆಂದ್ರೆ ಇದರಿಂದ ಬಹಳಷ್ಟು ತೊಂದರೆಗಳಾಗ್ತಾ ಇತ್ತು. ಬರೀ Israel Iran ಮಧ್ಯದಲ್ಲಿ ಮಾತ್ರವಲ್ಲ, ಇದು ಬೇರೆ ಬೇರೆ ರಾಷ್ಟ್ರಗಳಿಗೂ ಕೂಡ ಬಹಳಷ್ಟು ಆರ್ಥಿಕವಾದ ಹೊಡೆತವನ್ನ ಕೊಡುವಂತ ಪ್ರಯತ್ನ ಅಂದ್ರೆ ಕೊಡುವಂತ ರೀತಿಯಲ್ಲಿ ಆಗ್ತಾ ಇತ್ತು. ಹಾಗಾಗಿ ಬೇರೆ ಬೇರೆ ದೇಶಗಳು ಕೂಡ, ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳು ಕೂಡ ಆದಷ್ಟು ಬೇಗ ಈ ಯುದ್ಧವನ್ನ ನಿಲ್ಲಿಸಬೇಕು, ಮಾತುಕತೆಯ ಮೂಲಕವಾಗಿ ಇದನ್ನ ಬಗೆಹರಿಸ್ಕೊಳ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಈಗ ಒಂದಷ್ಟು ಮಾತುಕತೆಗಳು ಫಲ ಕೊಟ್ಟಂತೆ ಕಾಣಿಸ್ತಾ ಇದೆ. ಹೀಗಾಗಿ ಇರಾನ್ ಈ ಒಂದು ಕದನ ವಿರಾಮ ಘೋಷಣೆ ಮಾಡೋದಕ್ಕೆ ಮುಂದಾದಂತೆ ಕಾಣಿಸ್ತಾ ಇದೆ. ನೋಡಿ, ಒಂದ್ ಕಡೆ Donald Trump ಅವರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು, ಆದಷ್ಟು ಬೇಗ ಇದನ್ನ ನಿಲ್ಲಿಸಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು.